ನಮಸ್ಕಾರ.
ನಂದ್ರು ತೆಗೀರಿ.
ಏ, ಒಂದು ಫೋಟೋ ಹೊಡಿಯಪ್ಪ ನಮ್ಮ ಸಾಹೇಬ್ರ ಜೊತೆ, ನಮಗೆ ನಮ್ಮ ಜಿಲ್ಲಾಧ್ಯಕ್ಷರ ಜೊತೆ. ಸುಪ್ರಿಯಾ ಇಲ್ವಾ?
ಸುಪ್ರಿಯಾ.
ಒಂದು ಸುಪ್ರಿಯಾ ಅಂತೀನಿ. ನಮಸ್ಕಾರ ಸರ್.
ಎಲ್ಲ ಪ್ರೀತಿಯ ಕುಣಿಗಲ್ ತಾಲೂಕಿನ ಸಾಹಿತ್ಯಾಸಕ್ತ ಬಂಧುಗಳೇ, ನಾಗರಿಕರೇ, ವಿದ್ಯಾರ್ಥಿ ಸನ್ಮಿತ್ರರೇ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಲು ಸಿದ್ಧವಾಗ್ತಿರ್ತಕ್ಕಂಥ ಎಲ್ಲ ಪರೀಕ್ಷಾರ್ಥಿಗಳೇ, ಇವತ್ತು ಎಲ್ಲ ಸಾಹಿತ್ಯಾಸಕ್ತ ಬಂಧುಗಳು ಮತ್ತು ಸ್ಪರ್ಧಾತ್ಮಕ ಪರೀಕ್ಷಾ ಸಿದ್ಧತೆಗೆ ಒಳಗಾಗಿರ್ತಕ್ಕಂತಹ ವಿದ್ಯಾರ್ಥಿ ಸನ್ಮಿತ್ರರಿಗೋಸ್ಕರ ಕುಣಿಗಲ್ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ತುಂಬ ಒಲವಿನಿಂದ, ತುಂಬ ಅಚ್ಚುಕಟ್ಟಿನಿಂದ, ತುಂಬ ಶ್ರದ್ಧೆಯಿಂದ ಒಂದು ಸುಸಜ್ಜಿತವಾಗಿರ್ತಕ್ಕಂಥ, ಸಮರ್ಥವಾಗಿರ್ತಕ್ಕಂಥ, ಮೌಲ್ಯಯುತವಾಗಿರ್ತಕ್ಕಂಥ ಪುಸ್ತಕಗಳನ್ನು ಒಳಗೊಂಡಿರ್ತಕ್ಕಂಥ ಗ್ರಂಥಾಲಯವನ್ನು ನಿರ್ಮಾಣ ಮಾಡಿರ್ತಕ್ಕಂತಹದ್ದು. ಇವತ್ತೇನು 26/12/2025 ಶುಕ್ರವಾರ ಈ ದಿನ ಉದ್ಘಾಟನೆ ಆಗ್ತಾ ಇದೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಕೂಡ, ಅಂದರೆ ಇವತ್ತಿಂದನೇ ಇದು ತನ್ನನ್ನು ತಾನು ಸಾರ್ವಜನಿಕ ಲೋಕಕ್ಕೆ ಅರ್ಪಿಸಿಕೊಂಡಿರುತ್ತದೆ ಗ್ರಂಥಾಲಯ. ದಯವಿಟ್ಟು ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಇವತ್ತು ತಾಲೂಕಿನ ಶ್ರೇಷ್ಠ ಸಾಹಿತಿಗಳಾಗಿರ್ತಕ್ಕಂಥ ಕರಿಗೌಡ ಬೀಚ್ನಳ್ಳಿ, ಜಾಣಗೆರೆ ವೆಂಕಟರಾಮಯ್ಯ ಮತ್ತು ನಾರಾಯಣ ವಡಾಘಟ್ಟ, ನಮ್ಮ ಹೆಮ್ಮೆಯ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂತಹ ಸಿದ್ಲಿಂಗಪ್ಪನವರು ಮತ್ತು ಮಾನ್ಯ ಶಾಸಕರಾಗಿರ್ತಕ್ಕಂಥ HD Ranganath sir ಅವರು, ಮಾಜಿ ಸಚಿವರಾಗಿರ್ತಕ್ಕಂಥ ನಾಗರಾಜಯ್ಯನವರು, ಮಾಜಿ ಸಂಸದರಾಗಿರ್ತಕ್ಕಂಥ SP ಮುದ್ದಹನುಮೇಗೌಡರು, ನಲ್ಮೆಯ ಮಾಜಿ ಶಾಸಕರಾಗಿರ್ತಕ್ಕಂಥ ಗೌರವಾನ್ವಿತ BB Ramaswamygowda sir ಅವರು, ಇವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಇದ್ದು ಒಂದು ಚಾಲನೆಯನ್ನ ನೀಡಲಿದ್ದಾರೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಎಲ್ಲ ಬಂಧುಗಳು ಇದನ್ನು ಸದ್ಬಳಕೆ ಮಾಡ್ಕೋಬೇಕಾಗಿ ಈ ಮುಖಾಂತರ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಕಾರ್ಯಕಾರಿ ಸಮಿತಿ ಬಂಧುಗಳ ಪರವಾಗಿ, ಆಜೀವ ಸದಸ್ಯರ ಪರವಾಗಿ ನಾನು ಇಡೀ ಕುಣಿಗಲ್ ತಾಲೂಕಿನ ನಾಗರಿಕರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಗ್ರಂಥಾಲಯದ ಉದ್ಘಾಟನೆಯನ್ನು ಇವತ್ತು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಡ್ತಾ ಇದೆ. ಇಡೀ ಜಿಲ್ಲೆಯಲ್ಲಿ ಮಾದರಿಯಾದಂಥ ಒಂದು ಕೆಲಸವನ್ನು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಇವತ್ತು ಎಲ್ಲರ ಸಹಕಾರದಿಂದ, ಸಂಘ ಸಂಸ್ಥೆಗಳ ಸಹಕಾರ, ದಾನಿಗಳ ಸಹಕಾರ, ವಿಶೇಷವಾಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರ ಪ್ರಯತ್ನದಿಂದ ಸುಮಾರು 10,000 ಪುಸ್ತಕಗಳನ್ನು ಸಂಗ್ರಹ ಮಾಡೋದ್ರ ಮುಖಾಂತರ ಕುಣಿಗಲ್ ನಗರದ ಸಾಹಿತ್ಯಾಭಿಮಾನಿಗಳಿಗೆ ಉತ್ತಮವಾದಂಥ ಗ್ರಂಥಾಲಯವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ.
ವಿಶೇಷವಾಗಿ ನಾವು ಊರಿಗೊಂದು ದೇವಾಲಯ, ಮನೆಗೊಂದು ಗ್ರಂಥಾಲಯ ಅಂತಕ್ಕಂಥ ಒಂದು ಘೋಷಣೆಯನ್ನು ಕೇಳಿದ್ದೇವೆ. ಗ್ರಂಥಾಲಯಗಳು ನಮಗೆ ಮುಂದಿನ ಪೀಳಿಗೆಗೆ ದಾರಿದೀಪವಾಗ್ತಕ್ಕಂಥವು. ಗತಕಾಲದ ಘಟನೆಗಳನ್ನು ದಾಖಲೆ ಮಾಡಿ ಅದರ ಮುಖಾಂತರ ಭವಿಷ್ಯದಲ್ಲಿರ್ತಕ್ಕಂಥ ಯುವ ಪೀಳಿಗೆಗೆ ಮಾರ್ಗದರ್ಶನ ಮಾಡೋದಕ್ಕೋಸ್ಕರ ಗ್ರಂಥಾಲಯಗಳು ಕಡ್ಡಾಯವಾಗಿ ಬೇಕೇ ಬೇಕು. ಗ್ರಂಥಾಲಯದಲ್ಲಿ ನಮಗೆ ಸಿಗ್ತಕ್ಕಂಥದ್ದು ಜ್ಞಾನ ಭಂಡಾರ. ದೇವಾಲಯದಿಂದ ಆಧ್ಯಾತ್ಮಿಕ ಸಂಸ್ಕಾರ ಸಿಕ್ಕಿದ್ರೆ ಗ್ರಂಥಾಲಯದಲ್ಲಿ ಜ್ಞಾನ ಸಂಸ್ಕಾರ ಸಿಗುತ್ತೆ. ಅಂಥ ಜ್ಞಾನ ಸಂಸ್ಕಾರಕ್ಕೆ ಕೈದೀವಿಗೆಯಾಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಶ್ರಮವನ್ನು ಹಾಕಿ ಇವತ್ತು ಅತ್ಯುತ್ತಮವಾದಂಥ ಗ್ರಂಥಾಲಯವನ್ನು ಸಾರ್ವಜನಿಕರಿಗಾಗಿ ಲೋಕಾರ್ಪಣೆ ಮಾಡ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಈ ತಾಲೂಕಿನಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ, ಸಾಹಿತ್ಯದ ಕೆಲಸ ಮಾಡಿರ್ತಕ್ಕಂಥ ಮತ್ತು ಈಗಾಗಲೇ ನಿಯೋಜಿತ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಡಾಕ್ಟರ್ ಕರಿಗೌಡ ಬೀಚನಹಳ್ಳಿ ಅವರು ಬರ್ತಿದ್ದಾರೆ. ಮತ್ತು ನಾಡು ನುಡಿಗೋಸ್ಕರವೇ ತಮ್ಮ ಜೀವನವನ್ನು ಮುಡುಪಾಗಿಟ್ಟಂತಹ ಜಾಣಗೆರೆ ವೆಂಕಟರಾಮಯ್ಯನವರು ಇದ್ದಾರೆ. ಮತ್ತು ಈ ಗ್ರಂಥಾಲಯಕ್ಕೆ ದಾನ ರೂಪದಲ್ಲಿ ಕಟ್ಟಡವನ್ನು ಕೊಡುಗೆ ಕೊಟ್ಟಿರ್ತಕ್ಕಂಥ ಸಂದಲ್ಗೆರೆ ಲಕ್ಷ್ಮೀಪತಿಯವರಿದ್ದಾರೆ. ಹಾಗೂ ಕರ್ನಾಟಕದ ವಿವಿಧ ಅಕಾಡೆಮಿಗಳಲ್ಲಿ ನೇಮಕ ಆಗಿರ್ತಕ್ಕಂಥ ನಾರಾಯಣ್ ವಡಗಟ್ಟ ಆಗ್ಬೋದು, ಇತರೆ ಸ್ನೇಹಿತರೆಲ್ಲ ಸೇರಿ ಇವತ್ತು ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಈ ನಾಡಿನ ಜನತೆಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಗ್ರಂಥಾಲಯವನ್ನು ಸದುಪಯೋಗಪಡಿಸ್ಕೊಳ್ಳಿ, ವಿದ್ಯಾರ್ಥಿಗಳಿಗೆ ಮತ್ತು ನಾಗರಿಕರಿಗೆ ಇದರಿಂದ ಹೊಸ ಪ್ರಯೋಜನ ಆಗಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಹ್ಞೂ. ಏ ಸಾರಿ ಸರ್. ಅಣ್ಣ.
ಸರ್, ನಾರಾಯಣ ನಾವು ಒಂದ್ಸಲಿ ಗೆಸ್ಟಾಗಿ ರಿಪಬ್ಲಿಕ್ ಡೇ ಇದ್ದು ನೀವು ಗೊತ್ತಿಲ್ಲ, ಗೊತ್ತಿಲ್ಲ.
ಬಹಳ ವರ್ಷಗಳಾದ್ಮೇಲೆ ಕಂಡ್ರೆ ಹಂಗೆ ಆಗತ್ತೆ ಸರ್, ವ್ಯತ್ಯಾಸ ಭೌತಿಕವಾಗಿ ಹಂಗ ಅನ್ಸ.
ಅದೇ ಎಲ್ಲ ಏಜು ಕೌಂಟ್.
ಎಲ್ಲ ಸೀಟ್ ಬುಕ್ಕಿಂಗ್ ಆಗಿದೆಯಲ್ಲ.
ಎಲ್ಲ ಏನು ಓದ್ತಾ ಇರೋದೆಲ್ಲ?
ಬನ್ನಿ ಬನ್ನಿ.
Okay sir.
ಆಯ್ತಾ ಸರ್? ಅದೇ ಆಚೆಗಡೆ ನ್ಯೂಸ್ ಪೇಪರು, ಒಳಗಡೆ ಬುಕ್ಸ್. ಇನ್ನು ಏನಾದ್ರು ಹೆಚ್ಚಿಗೆ ಇನ್ಫಾರ್ಮೇಶನ್ ಸ್ಟೂಡೆಂಟ್ಸ್ ಬೇಕು ಅಂದ್ರೆ ಕಂಪ್ಯೂಟರ್ ಡಿಜಿಟಲ್ ಮಾಡಿಸ್ಕೊಳ್ಳಿ ಅಂತ. ನಾಲ್ಕೈದು ರೆಡಿ ಇದೆ ಸರ್, ನಾನು ಬರಲಿಲ್ಲ ಸದ್ಯಕ್ಕೆ, ಅಲ್ಲಿ ಇಟ್ಕೊಂಡಿದ್ದೀವಿ.
ಗೈಡ್ ಇರ್ತಾರ ಸರ್ ಯಾರಾದರೂ ಒಬ್ರು? ಇದು ಎಲ್ಲ ಹುಡುಗರು ಸ್ಟೂಡೆಂಟ್ಸ್
ಅಲ್ಲ, ಒಬ್ರನ್ನ ಅಪಾಯಿಂಟ್ ಮಾಡಿದ್ದು ಇದಕ್ಕೆ ಒಬ್ರು ಗೈಡ್
ಅಲ್ಲ, ಇದಕ್ಕೆ ಅಂತ ಅಲ್ಲ, ಟೋಟಲ್ ಆಗಿ ಯಾರೋ ಒಬ್ರು ಇದ್ರೆ ಸಾಕು.
ಇರ್ಲೇಬೇಕಲ್ಲ ಸರ್, ನೋಡ್ಕೊಳ್ಳಿ.
ಹ್ಮ್.
ಇದನ್ನು ಅಧ್ಯಯನ ಮಾಡಕ್ ಬರೋರ್ಗೆ ನಾಲೆಡ್ಜ್ ಇರ್ಬೇಕು.
ಹಾ, ಇದ್ರೆ ಪರವಾಗಿಲ್ಲ, ಇಲ್ದಿದ್ದ ಹೊಸಬ್ರಿಗೆ.
ಗೆಸ್ಟ್ ರೂಮ್ ಅಂತ ಮಾಡಿದ್ದೀವಿ. ಡಿಜಿಟಲ್ ಕುಂಡ್ರಬೇಕಂತ ಬಂದಿದ್ವಲ್ಲ, ನಮ್ಮಲ್ಲಿ ಎಕ್ವಿಪ್ಮೆಂಟ್ ಬೇಕು. ಇಲ್ಲಿ ಕೃಷ್ಣಪ್ಪ
ಅಲ್ಲಿರ್ಬೇಕೇನ ಫ್ಯಾನ್ಸ್ ಇತ್ತು.
ಬನ್ನಿ ಬನ್ನಿ. ಮೇಡಮ್, ಬನ್ನಿ ಬನ್ನಿ.
ಧನ್ಯವಾದಗಳು. ಕೋಲಾರ ಫ್ಯಾಮಿಲಿ ಎಲ್ಲಿ ಸರ್? ಸರ್ ಸರ್, ಇಲ್ಲಿ ಸಾಹೇಬ್ರು ಇರೋದು.
ಸರ್, ಮೇಲ್ಗಡೆ.
ಬೇಡ, ಬರಂಗಿದೆ. ಸೆಲ್ವ ಟೈಪ್ ಇತ್ತು ಮತ್ತೆ.
ಹ್ಞೂ. ಸ್ವಲ್ಪ.
ಕನ್ನಡ ಈ ಒಂದು ಸಾಹಿತ್ಯ ಪರಿಷತ್ನ ಕಾರ್ಯಕ್ರಮಕ್ಕೆ ಮುಂಚಿತವಾಗಿ ನಮ್ಮ ತಾಲೂಕಿನ ಪ್ರಸಿದ್ಧ ಹಾಡುಗಾರರಾಗಿರ್ತಕ್ಕಂತಹ
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಸಂಗೀತ ದೇವತೆ ಸಾಷ್ಟಾಂಗ ವಂದನೆ, ಸಂಗೀತ ದೇವತೆ ಸಾಷ್ಟಾಂಗ ವಂದನೆ, ಸ್ವರ ರಾಗ ಲಯ ತಾಳ ಹೊಳೆಯಾಗಿ ಹರಿವಂತೆ, ಸ್ವರ ರಾಗ ಲಯ ತಾಳ ಹೊಳೆಯಾಗಿ ಹರಿವಂತೆ, ಕರುಣಿಸು ನೀ ಮಾತೆ ಓ ಶಾರದಾ ದೇವಿ, ಕರುಣಿಸು ನೀ ಮಾತೆ.
ಮಲೆನಾಡು ಕನ್ನಡದ ತೇಜಸ್ವರೂಪ, ಕನ್ನಡಿಗರೆದೆ ಬೆಳಗ್ಗೆ ಕನ್ನಡವೇ ದೀಪ. ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ, ಮುಗಿಯಿತೋ ಮುಗಿಯಿತು ಶತಮಾನಗಳ ಶಾಪ.
ಆದರ್ಶಧಾರೆ ಅಂತಕ್ಕಂಥ ಆದರ್ಶಧಾರೆ, ಸಾರಿ, ಕೃಷ್ಣರಾಜರವರು ಬರೆದಿರ್ತಕ್ಕಂಥ ಆದರ್ಶಧಾರೆ ಅಂತಕ್ಕಂಥ ಕೃತಿಯನ್ನ ದಯಮಾಡಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಬಿಡುಗಡೆ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಬಿಡುಗಡೆ ಮಾಡಿರ್ತಕ್ಕಂಥ ಎಲ್ಲ ಮಹೋದಯರಿಗೆ ಧನ್ಯವಾದಗಳು.
ನೀವು ಏ, ಇದು ಸ್ಪಾನ್ಸರು ನೀವೇನಪ್ಪ? ಹಿಂಗೆ ಒಂದಿನ ಸ್ಟೇಟಸಿಗೆ ಮ್ಯಾನೇಜ್ ಆಗುತ್ತೆ.
ನೋಡಿ, ವಿಡಿಯೋ ಬಂದ್ರು.
ಆಮೇಲೆ ಆಮೇಲೆ ರೈಸ್ ಹಾಕ್ಸ್ಕೊಳ್ಳಿ. ಹ್ಞೂ.
ತೆಗಿಯಕ್ಕಾಗಲ್ಲ, ಲತ್ತಿನ್ ಬೇಕಾದ್ರೆ.
ಸ್ವಲ್ಪ.
ನಿರ್ವಹಣೆಗೋಸ್ಕರ ಚಪ್ಪಲಿ ಅಷ್ಟೇ, ತುಳುಕು ಮಾಡ್ಬಿಡ್ತದೆ, ಸ್ವಲ್ಪ ಕ್ಲೀನ್ ಆಗಿರ್ಲಿ. ಈಗ ಸಮಸ್ಯೆ.
ಹ್ಞೂ, ಆಯ್ತು.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಿ ಸರಿಗಮಪ ಖ್ಯಾತಿಯ ನಯನ ವಸಂತರಾಜ. ಸೊ ಏನಪ್ಪ ವಿಶೇಷ ಅಂತಂತಂದರೆ, ಯೂಟ್ಯೂಬ್ನಲ್ಲಿ Bhavasinchana ಅಂತ ಒಂದು ಚಾನೆಲ್ ಇದೆ. ಸೊ ಆ ಚಾನಲಲ್ಲಿ ಎಲ್ಲ ಪ್ರೋಗ್ರಾಮ್ಗಳು ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಸೊ ನಿಮಗೆ ಆ ಪ್ರೋಗ್ರಾಮ್ಸ್ ಎಲ್ಲ ನೋಡ್ಬೇಕಂತಂದರೆ ಎಲ್ಲರೂ ಆ ಚಾನೆಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.